Audio Jungle.
ಇದು ಮುಜರಾಯಿ ಮತ್ತು ದತ್ತಿ ಇಲಾಖೆಯ ಸಚಿವರು ನೋಡಲೇಬೇಕಾದ ಸ್ಟೋರಿ. ಗಡಿ ಭಾಗದಲ್ಲಿ ಕನ್ನಡಕ್ಕೆ ಇಲ್ಲ ಆದ್ಯತೆ, ಅಧಿಕಾರಿಗಳ ಗಮನಕ್ಕೆ ತಂದರೂ don't care. Belagavi ಜಿಲ್ಲೆಯ kagvad ತಾಲೂಕಿನ ಮಂಗಸುಳಿ ಗ್ರಾಮದಲ್ಲಿ ಇರುವ ದೇವಸ್ಥಾನ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ರಾಜ್ಯದ ಗಡಿಯಲ್ಲಿ ಬರುವ ದೇವಸ್ಥಾನ. ಕರ್ನಾಟಕದ ಅನುದಾನ ಪಡೆದು ಬ್ಯಾನರ್ ಮಾತ್ರ ಮರಾಠಿ. ಮಲ್ಲಯ್ಯನ ದೇವಸ್ಥಾನದಲ್ಲಿ ರಾರಾಜಿಸುತ್ತಿದೆ ಮರಾಠಿ ಭಾಷೆಗಳ ಬ್ಯಾನರ್ಗಳು. ದತ್ತಿ ಇಲಾಖೆಯ ವ್ಯಾಪ್ತಿಗೆ ಒಳಪಟ್ಟಿರುವಂತಹ ದೇವಸ್ಥಾನ ಕನ್ನಡ ಮಾಯವಾಗಿ ನಿಂತಿದೆ. ಮಂಗಸುಳಿ ಗ್ರಾಮದಲ್ಲಿ ಇರುವ ಮಲ್ಲಯ್ಯ ದೇವಸ್ಥಾನ ಕಂಡು ಕಾಣದಂತೆ ಕುಳಿತಿದ್ದಾರೆ kagvad ತಾಲೂಕು ಆಡಳಿತ ಅಧಿಕಾರಿಗಳು. Lakkappa Nayak, News Prime Kannada.
Athani ತಾಲೂಕಿನ ಗಡಿಭಾಗದಲ್ಲಿರುವ ಮಂಗಸೂಳಿ ಗ್ರಾಮದ ಮಲ್ಲಯ್ಯನ ದೇವಸ್ಥಾನದ ಮೇಲೆ ಆ, ಅನ್ಯ ಭಾಷಿಕರ ಒಂದು ಬ್ಯಾನರ್ಗಳ ಅಳವಡಿಕೆ ತುಂಬ ಆಗಿದೆ. ಕನ್ನಡಕ್ಕೆ ಅಲ್ಲಿ ಸ್ಥಾನ ಐತೋ ಇಲ್ಲೋ ನಮಗೆ ಗೊತ್ತಿಲ್ಲ. ಗಡಿಭಾಗ ಆಗಿರೋದ್ರಿಂದ ಕನ್ನಡವನ್ನು ಕಡ್ಡಾಯವಾಗಿ ಅರವತ್ತಕ್ಕಿಂತ ಅರವತ್ತು ಪರ್ಸೆ ಪ್ರತಿಶತಕ್ಕಿಂತ ಹೆಚ್ಚು ಬಳಕೆ ಮಾಡಬೇಕು. ಆದರೆ ಮುಜರಾಯಿ ಇಲಾಖೆ ಇದಕ್ಕೆ ನೇರ ಹೊಣೆ ಆಗ್ತೈತಿ. ಯಾಕಂದ್ರೆ ಅಲ್ಲಿ ಕನ್ನಡಕ್ಕೆ ಜಾಗನೇ ಇಲ್ಲ. ಇದಕ್ಕೆ ನಾವು ಮುಖ್ಯವಾಗಿ ಹೇಳ್ಬೇಕಂದ್ರೆ ಇನ್ನು ಒಂದು ನಾಲ್ಕು ದಿನ ಗಡುವನ್ನು ಕೊಡ್ತೀವಿ ನೇರವಾಗಿ. ಹಾಗಾಗಿ ಇದನ್ನು ನೀವು ತೆರವುಗೊಳಿಸಿ ಶೇಕಡ ಅರವತ್ತರಷ್ಟು ಕನ್ನಡವನ್ನು ಅಲ್ಲಿ ನೀವು ಹಾಕಬೇಕು. ಇಲ್ಲದಿದ್ದರೆ ಮುಂದೆ ನಡೆಯುವಂಥ ಎಲ್ಲ ಹೋರಾಟಗಳಿಗೆ ನೇರವಾಗಿ ಮುಜರಾಯಿ ಇಲಾಖೆ ಹಾಗೂ ಅಧಿಕಾರಿಗಳು ಕಾರಣರಾಗ್ತಾರೆ. ಮತ್ತೊಂದು ಏನು ಹೇಳ್ಬೇಕಂದ್ರೆ, ಈಗಾಗಲೇ ಸರ್ಕಾರ ಆದೇಶದಂತೆ ಎಲ್ಲ ಕರ್ನಾಟಕದಲ್ಲಿ ಅರವತ್ತಕ್ಕಿಂತ ಅಧಿಕ ಕನ್ನಡ ಬಳಕೆ ಕಡ್ಡಾಯವಾಗಿದೆ. ಆದರೂ ಕೂಡ ಇವರು ಅಧಿಕಾರಿಗಳನ್ನು ಕಣ್ಣು ಮುಚ್ಕೊಂಡು ಕುಳಿತಿದ್ದಾರೆ ಅಂತ ನಮ್ಮದೊಂದು ಪ್ರಶ್ನೆ. ಯಾಕಂದರೆ ಇದಕ್ಕೆ ನಾವು ಆ, ದೇವಾಲಯ ಕೂಡ ಈಗ ನಮ್ಮ ಕರ್ನಾಟಕದಲ್ಲಿ ಇರುವುದರಿಂದ ಕನ್ನಡ ಕನ್ನಡಿಗರ ತೆರಿಗೆ ಹಣ ಕೂಡ ಜಾಸ್ತಿ ಹೋಗುತ್ತೆ. ಹಾಗಾಗಿ ಇಲ್ಲಿ ಕನ್ನಡವನ್ನು ಹೆಚ್ಚಾಗಿ ಬಳಕೆ ಮಾಡಬೇಕಂತ ಈ ಮೂಲಕ ನಾನು ಮನವಿ ಮನವಿಯನ್ನು ಮಾಡ್ತೀನಿ.